Cooking with Kaveri vlogs ಗೆ ಸ್ವಾಗತ. ಇವತ್ತು ನಾವು ಇಟಗಿ, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಸೋಮೇಶ್ವರ ನೋಡೋಕೆ ಹೋಗಿದ್ವಿ. ಅದನ್ನು ಲಾಗ್ ಮಾಡಿ ನೋಡ್ರಿ ನಾನು. ನಿಮಗಾದಷ್ಟು ತೋರಿಸ್ಬೇಕಂತೇಳಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡೀನಿ. ನೋಡ್ರಿ, ಇಲ್ಲೆಲ್ಲ ಅದ್ರ ಮುಂದೆ, ದೇವಸ್ಥಾನದ ಮುಂದೆ ಕೆರೆ ಐತಿ ನೋಡ್ರಿ. ಬಾತ್ಕೋಳಿ ಅವೆಲ್ಲ ಭಾರಿ ಚಂದ ಆಡಕತ್ತಾವ. ಹಳೆ ಕಾಲದ ಕಟ್ಟಡನ ಭಾಳ ಚಂದ ನೋಡಾಕ. ಅದ್ರಾಗ ಹೆಂಗೆ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿರ್ತಾರಂದ್ರೆ ಭಾರಿ ಮಾಡಿರ್ತಾರೆ ನೋಡ್ರಿ. ಇಲ್ಲಿ ಮೇನ್ ದೇವಸ್ಥಾನಕ್ಕೆ ಹೊಂಟೇವಿ ನಾವು. ಮೇಲೆ ಕಂಬ ನೋಡ್ರಿ, ಕಂಬಗಳೆಲ್ಲ ಹೆಂಗೆ ಕೆತ್ತನೆ ಮಾಡ್ಯಾರ. ಮೇಲ್ಗಡೆ ಡಿಸೈನ್ ನೋಡ್ರಿ. ಇಲ್ಲಿ ಮುಂದೆ ನಂದಿ ಐತಿ. ನೋಡ್ರಿ, ಮೇಲೆಲ್ಲ ಯಾವ ಥರ ಡಿಸೈನ್ ಮಾಡ್ಯಾರ ನೋಡ್ರಿ. ಇಲ್ಲಿ ಬಾಗ್ಲ ನೋಡ್ರಿ, ಇದ್ರದ್ದು ದ್ವಾರ ಬಾಗ್ಲ. ಒಳಗಡೆ ಈ ಥರ ಐತೆ ನೋಡ್ರಿ. ನೋಡ್ರಿ, ಕಂಬದೊಳಗೆ ಎಷ್ಟು ಚಂದ ಡಿಸೈನ್ ಮಾಡ್ಯಾರ. ಕಲ್ಲಿನ ಕಂಬ ಭಾರಿ ಚಂದ. ಇವೆಲ್ಲ ಈಗ ಮಾಡಿದ್ವು ಇವೆಲ್ಲ ನೋಡ್ರಿ. ಇವೆಲ್ಲ ಈಗ ಮಾಡ್ಯಾರ, ಇವು ಹಳೆ ಕಾಲದ್ದು. ಕಂಬ ಹೆಂಗದ ನೋಡ್ರಿ. ಇಲ್ಲಿ ಹೊಂಡ ಐತೆ ನೋಡ್ರಿ. ಫಿಲ್ಮ್ ಒಳಗೆಲ್ಲ ತೋರಿಸ್ತಾರಲ್ಲ ನೋಡ್ರಿ, ಹೊಂಡ ಹೆಂಗೈತಿ, ಭಾರಿ ಚಂದ ಮಾಡ್ಯಾರ ಹೊಂಡನು ನೋಡ್ರಿ. ಅವಾಗಿನ ಕಾಲದೆಲ್ಲ ಕಟ್ಟಡ ದೇವಸ್ಥಾನ ಅಂದ್ರೆ ನೋಡು ಹಂಗೆ ಅದಾವ. ಗೋಪುರ ನೋಡ್ರಿ ಇಲ್ಲಿ. ನೀವು ಒಮ್ಮೆ ಹೋಗಿ ಬರ್ಬೋದು, ಹೋಗಿ ಬರುವಂಥ ಸ್ಥಳ ಐತಿದು. ಅಲ್ಲಿ ವಾತಾವರಣನೂ ಬಹಳ ಸುಂದರವಾಗೈತಿ.